ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಎಚ್ಚರಿಕೆ ನೀಡಿದ ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಸಮಿತಿ ಈಗಾಗಲೇ ನವೆಂಬರ್ ಹನ್ನೆರಡರಂದು ರಾಮದುರ್ಗ ಪಟ್ಟಣದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿದೆ. ಲೋಕಾಪುರದಿಂದ ರಾಮದುರ್ಗ, ಸಿರಸಂಗಿ, ಸವದತ್ತಿ ಮಾರ್ಗವಾಗಿ ಧಾರವಾಡದವರೆಗೆ ರೈಲ್ವೆ ಆಗಬೇಕೆಂದು ದಶಕಗಳಿಂದ ಹಲವಾರು ಸಂಘ ಸಂಸ್ಥೆಗಳು ಹೋರಾಟ ನಡೆಸಿವೆ. ಇನ್ನೂ ಆದರೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ಸ್ಪಂದನೆ ಮಾಡಿಲ್ಲ. ಹೀಗಾಗಿ ರಾಮದುರ್ಗ ಹಾಗೂ ಸವದತ್ತಿ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯವರು ಹೋರಾಟ ನಡೆಸಿವೆ. ಅದರ ಭಾಗವಾಗಿ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸವದತ್ತಿ ಯಲ್ಲಮ್ಮ ದೇವಸ್ಥಾನದಿಂದ ರೈಲ್ವೆ ಹೋರಾಟ ಅಭಿವೃದ್ಧಿ ಸಮಿತಿ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಖಾಜಿ ಅವರು ಅರಿನಗ್ನವಾಗಿ ಪಾದಯಾತ್ರೆ ಮಾಡುವ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ಪ್ರತಿಭಟನೆ ಮಾಡಿ ಮನವಿಯನ್ನ ಸಲ್ಲಿಸಿದರು. ಕುತುಬುದ್ದೀನ್ ಖಾಜಿ ಅವರ ಸವದತ್ತಿಯ ಗಾಂಧಿ ಚೌಕ್ ಹತ್ತಿರ ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ. ಅದರ ಭಾಗವಾಗಿ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲಿಸಿ ಇಂದು ರಾಮದುರ್ಗ ಪಟ್ಟಣದಲ್ಲಿ ಬೆಂಬಲಿಸಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮುಖಾಂತರ ರೈಲ್ವೆ ಮಾರ್ಗಕ್ಕೆ ಭೂಮಿ ನೀಡಬೇಕೆಂದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ನೀಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಎಚ್ಚರಿಕೆ ನೀಡಿದರು. ನಂತರ ಹೋರಾಟ ಸಮಿತಿಯ ಮುಖಂಡರು ಸುದ್ದಿಗಾರರ ಜೊತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ರೈಲ್ವೆ ಹೋರಾಟ ಇದು ಬಾಗಲಕೋಟೆ ಮತ್ತು ಕುರ್ಚಿಯ ಒಂದು ಏನು ಮಾರ್ಗ ಆಗಬೇಕಂತ ನಿರಂತರವಾಗಿ ಹೋರಾಟ ಮಾಡಿದಂಥ ನಮ್ಮ ಕರ್ನಾಟಕ ರೈಲ್ವೆ ರಾಜ್ಯ ಅಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿಯವರ ಮಾರ್ಗದರ್ಶನದಲ್ಲಿ ನಾವು ರಾಮದುರ್ಗ ಹಾದು ಮತ್ತು ಸಿರಸಂಗಿ, ಯಲ್ಲಮ್ಮ ದೇವಸ್ಥಾನ ಮತ್ತು ಧಾರವಾಡ ಕಾಶಿ ಅಂತ ಏನಿದೆ ಅಲ್ಲಿ ಈ ಮಾರ್ಗವಾಗಿ ಹೋಗಬೇಕಂತ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಹೋರಾಟವನ್ನು ಮುಂದುವರಿಸಿದ್ದೀವಿ. ಈ ಹೋರಾಟ ಇಲ್ಲಿಗೆ ನಿಂದ್ರಂಗಿಲ್ಲ. ಯಾಕಂದ್ರೆ ನಿನ್ನೆ ತಾರೀಕು ನಿನ್ನೆ ಸೋಮವಾರ ಹದಿನಾಲ್ಕು ಹದಿನಾಲ್ಕು ಹದಿನಾರನೇ ತಾರೀಕಿನ ದಿವಸ ಯಲ್ಲಮ್ಮನ ದೇವಸ್ಥಾನದಿಂದ ಪಾದಯಾತ್ರೆ ಮಾಡಿ ಸೌದತ್ತಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿ ಅವರು ಅರಬ ಅರಬತ್ತಲೆ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಇದು ಎಚ್ಚರಿಕೆ ಸರ್ಕಾರಕ್ಕೆ. ಮುಂದಿನ ದಿನಮಾನದಲ್ಲಿ ಇದು ಆಗದೇ ಹೋದರೆ ಇದಕ್ಕಿಂತ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ರಾಮದುರ್ಗ ತಾಲೂಕಿನ ಜನ ಮತ್ತು ಸೌದತ್ತಿ ತಾಲೂಕಿನ ಜನ ನಿರ್ಣಯ ಮಾಡಿದರೆ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ. ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಆಗಲೇ ಬೆಂಬಲವನ್ನು ಸೂಚಿಸಿದ್ದಾರೆ, ಅಶೋಕ್ ಪಟ್ಟಣ ಅವರು. ಅವರು ಸಹ ಈ ಒಂದು ರೈಲ್ವೆ ಹೋರಾಟ ನಾವೇನು ಹಮ್ಮಿಕೊಂಡಿದ್ದೆವು ಅದರಲ್ಲಿ ಭಾಗವಹಿಸಿ ನಾವು ಗೌರ್ಮೆಂಟ್ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದೆ, ನಾವು ಈ ರಾಜ್ಯದಲ್ಲಿ ಭೂಮಿಯನ್ನು ಕೊಡಬೇಕಾದಂಥ ಭೂಮಿಯನ್ನು ಕೊಡಬೇಕಾಗಿದೆ, ಆ ಭೂಮಿಯನ್ನು ಕೊಡಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ನಮ್ಮ ರಾಜ್ಯದ ನಾಯಕರು ಆಗಲಿ ನಮ್ಮ ರಾಮದುರ್ಗ ತಾಲೂಕಿನ ನಾಯಕರಾಗಲಿ ಹೇಳಿದ್ದಾರೆ.
ನಾವು ಪ್ರತಿಭಟನೆ ಮಾಡಿ ಯಶಸ್ವಿಯಾಗಿದ್ದೀವಿ ಸರ್.
ಯೋಜನೆ ಬರುವ ತನಕ ಯಶಸ್ವಿ ಆಗ ಆಗಿಲ್ಲ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ರೈಲು ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಕುತ್ಬುದ್ದೀನ್ ಕಾಜಿ ಸಾಹೇಬರು ಯಾವಾಗಲೂ ಭಾಳ ದೂರದೃಷ್ಟಿ ವಿಚಾರ ಇಟ್ಕೊಂಡು ಹೋರಾಟಗಳನ್ನು ಕೈಗೊಳ್ತಾರೆ ಮತ್ತು ಅದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಮಾಡ್ತಾರೆ. ನಾವು ಹೇಳೋದು ಇಷ್ಟೇ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರು ಭಾಗ್ಯಗಳ ಸರ್ದಾರಾಗಿದ್ದಾರೆ ಪ್ರತಿಯೊಂದು ಇದರಲ್ಲಿ. ಅದೇ ರೀತಿ ಯಲ್ಲಮ್ಮ ದೇವಿ ಮತ್ತು ಕಾಳಮ್ಮ ದೇವಿಗೆ ಏನು ಭಕ್ತಾದಿಗಳು ಬರ್ತಾರೆ, ಅವ್ರಿಗೆ ಈ ರೈಲು ಯೋಜನೆಗೆ ಬೇಕಾದಂಥ ಭೂಮಿಯನ್ನು ಕೊಟ್ಟು ರೈಲು ಭಾಗ್ಯವೊಂದು ನಮ್ಮ ಕೊಟ್ರಂದ್ರೆ ನಮ್ಗೆ ಭಾಳ ಅನುಕೂಲ ಆಗ್ತೈತಿ ಮತ್ತು ಎರಡೂ ತಾಲೂಕಿನ ಜನ ಅವ್ರಿಗೆ ಚಿರಋಣಿ ಆಗ್ತೀವಿ. ಇನ್ನೊಂದು ವಿಷಯ ಏನಂತಂದ್ರೆ, ನಮ್ಮ ದಿವಂಗತ ಸಂಸದರಾದಂಥ ಸುರೇಶ್ ಅಂಗಡಿಯವರು ಕನಸಿನ ಯೋಜನೆ ಬೆಳಗಾವಿ ಕಿತ್ತೂರು ಮಾರ್ಗವಾಗಿ ಧಾರವಾಡ ಹೊಂಟೈತಿ. ಅದೇ ರೀತಿ ಇಲ್ಲೇ ಬರ್ತಕ್ಕಂಥ ಎಲ್ಲ ದೇವಿಗಳ ದೇವಸ್ಥಾನಗಳಿದ್ದಾವೆ. ಒಂದು ನಮ್ಮ ರಾಮದುರ್ಗ ತಾಲೂಕದಲ್ಲಿ ಗೊಡ್ಚಿ ಈರಣ್ಣ ಹಾಗೂ ಶಬರಿಕೊಳ್ಳ, ಇದಕ್ಕೂ ಭಾಳ ಪೂರ್ವ ಇತಿಹಾಸ ಐತಿ. ಅದರ ಜೊತೆ ಜೊತೆಗೆ ರಾಮದುರ್ಗದಲ್ಲಿ ದೇಶದ ಎರಡನೇ ಅತಿ ದೊಡ್ಡ ಶಿವನಮೂರ್ತಿ ಸಾಯಿಬಾಬಾ, ಭಾಳಷ್ಟು ಇಲ್ಲಿ ಪ್ರವಾಸಿ ತಾಣಗಳಿದಾವೆ. ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಹೋದ್ರೆ ಸಿರ್ಸಂಗಿ ಕಾಳಮ್ಮ ದೇವಿ, ಅಲ್ಲಿಂದ ಯಲ್ಲಮ್ಮ ದೇವಿ ಸವದತ್ತಿ, ಹೀಗೆ ಹತ್ತಾರು ಇತಿಹಾಸ ಉಳ್ಳಂಥ ದೇವಸ್ಥಾನಗಳು ಅದಾವೆ. ಜೊತೆಗೆ ಏನಂತಂದ್ರೆ ಕಮರ್ಷಿಯಲ್ ಏನು ಹೇಳ್ತಾರೆ ವಾಣಿಜ್ಯ, ಅದು ಕೂಡ ಇಲ್ಲಿ ಸಾಕಷ್ಟು ಸರ್ಕಾರಕ್ಕೆ ಲಾಭ ಆಗುವಂಥವು. ಅದಕ್ಕೆ ನಮ್ಮ ಮುಂದಿನ ಭಾವಿ ಮುಖ್ಯಮಂತ್ರಿ ಅಂಥೇಳಿ ಏನೀಗ ಎಲ್ಲರೂ ಹೇಳಾಕತ್ತೀವಿ ಸತೀಶಣ್ಣ ಜಾರಕಿಹೊಳಿ ಅವರು, ಅವರು ಮತ್ತು ಈಗಿರ್ತಕ್ಕಂಥ ಸಂಸದರು ಜಗದೀಶ್ ಶೆಟ್ಟರ್ ಅವರು, ಇವರಿಬ್ಬರೂ ಕನಸಿನ ಯೋಜನೆ ಅಂಥೇಳಿ ಜಾರಿ ಮಾಡಿಸ್ಬೇಕಂತೇಳಿ ಭಾಳ ಜವಾಬ್ದಾರಿ ಯಾರ್ದು ಅಂತಂದ್ರೆ ನಮ್ಮ ಜನಪ್ರಿಯ ಶಾಸಕರಾದಂಥ ಅಶೋಕಣ್ಣ ಪಟ್ಟಣವ್ರದ್ದು ಮತ್ತು ವಿಶ್ವಾಸ್ ವೈದ್ಯ ಸಾಹೇಬರು ಇದಕ್ಕೆ ಒಂದು ಭಾಳ ಮುತುವರ್ಜಿಯನ್ನು ವಹಿಸಿ ಈ ಯೋಜನೆಗೆ ಚಾಲನೆ ಕೊಡಿಸ್ಬೇಕಂತ ತಿಳ್ಕೊಂಡು ನಾವು ಆಗ್ರಹ ಮಾಡ್ತೀವಿ.
ಈ ರೈಲ್ವೆ ಹೋರಾಟ ಬಗ್ಗೆ ಹೇಳ್ಬೇಕಂದ್ರೆ ಇಷ್ಟ. ಈಗ ಹೋರಾಟ ಅಂತೂ ನಿರಂತರವಾಗಿ ಚಾಲೂ ಐತಿ. ರಾಮದುರ್ಗ ಐತಿ, ಆ ಬಳಿಕ ಲೋಕಾಪುರದಿಂದ ಹಿಡ್ಕೊಂಡು ಬಿಟ್ಟ ಎಲ್ಲರಿಗೂ ಆ ಬಳಿಕ ಸವಲತ್ತಿನೂ ಮೊನ್ನೆ ಮಾಡಿದ್ರು ಅವ್ರು ಮಾಡಿದ್ರು ಚಾಲೂನ ಐತಿ ನಿರಂತರವಾಗಿ. ಎಲ್ಲ ಮೇಲೆ ಎಲ್ಲ ಅದಕ್ಕೊಂದು ಹೆಸರು ಕೊಟ್ಟಾರೆ ಎಲ್ಲಮ್ಮ ಎಕ್ಸ್ಪ್ರೆಸ್ ಅಂತೇಳಿ. ಆ ಬಳಿಕ ಇದರಿಂದ ಈಗ ಅವರು ಬೆಳಗಾವ್ದವರು ಅಂಗಡಿ ಸುರೇಶ್ ಅಂಗಡಿ ಅವ್ರು ಇನ್ನೂ ಒಂದು ಹೇಳಿದ್ರಂತ, ಬೆಳಗಾವ್ ಟು ಧಾರವಾಡ ಇನ್ನೂ ಒಂದು ಏನೈತಿ ಎಕ್ಸ್ಪ್ರೆಸ್ ಹವೆ ಮಾಡ್ಬೇಕು, ಇದು ರೈಲ್ವೆ ಮಾಡ್ಬೇಕಂತೇಳಿ. ಮತ್ತು ಅವ್ರ ಕೆಲಸ ಆದ್ರೆ ಮತ್ತು ನಮ್ಮದು ಇದು ಕನಸಿನಕ್ಕಿಂತ ಹೆಚ್ಚಿಂದಿಲ್ಲ. ಯಾಕಂದ್ರೆ ಈ ಜನರಿಗೆ ಅನುಕೂಲ ಆಗುವಂಥ ವಿಚಾರ ಐತಿ ಇದು. ಎಲ್ಲ ಸಮೂಹ ಎಲ್ಲ ಸಮುದಾಯಕ್ಕೆ ಆಯ್ತು, ಆ ಬಳಿಕ ಎಲ್ಲ ಉದ್ಯೋಗಸ್ಥರಿಗೆ ಆತಿ, ಪ್ರತಿಯೊಂದಕ್ಕೂ ಏನೈತಿ ವಿಚಾರ ಮಾಡಿ ನೋಡಿದ್ರೆ ಭಾಳ ಅಂದ್ರೆ ಭಾಳ ಅನುಕೂಲ ಐತಿ ಇದು. ಅವ್ರು ಹೆಂಗೆ ತಿಳ್ಕೊಂಡಾರು ಏನೋ ಗೊತ್ತಿಲ್ಲ, ಆದ್ರೆ ಇದ್ರ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಂಡು ನೋಡಿದ್ರೆ ಏನೋ ಒಂದು ಹಿಂದಿನ ನಾವು ಸ್ಟ್ರಾಟಜಿ ಕೇಳಿದ್ವಿ, ಯಾರು ಅವ್ರು ಇವ್ರು ಹೇಳಿ ಖಾಜಿ ಅವ್ರು ಹೇಳಿದ ಪ್ರಕಾರ ಅದೇನೈತಿ ಒಂದು ನೂರು ಕೋಟಿ ಕೊಟ್ಟರೆ ಎಂಟು ಕೋಟಿ ಒಂದು ವರ್ಷಕ್ಕೆ ಅರ್ಧ ಆದಾಯ ಬಂದ್ರೆ ಸಾಕು ಅನ್ನೋಂಥ ವ್ಯವಸ್ಥೆ ಐತಿ. ಅಂಥದ್ದು ಕುತ್ಕೊಂಡು ಈಗ ನಾವು ಅದನ್ನೆಲ್ಲ ಪರಿಶೀಲನೆ ಮಾಡಿ ನೋಡಿದ್ರೆ ಸುಮಾರು ಇಪ್ಪತ್ತೆಂಟು ಕೋಟಿ ಆದಾಯ ಬರುವಂಥ ವ್ಯವಸ್ಥೆ ಐತಿ ಇದು. ನಮಗಿನ್ನ ಜಾಸ್ತಿ ಸರ್ಕಾರಕ್ಕೆ ಲಾಭ ಐತಿ ಇದು. ಆ ಸರ್ಕಾರದವ್ರು ಸ್ವಲ್ಪ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಏನೈತಿ ಅದನ್ನು ವೆರಿಫಿಕೇಷನ್ ಮಾಡಿ ನೋಡಿದ್ರು ಅಂತಂದ್ರೆ ನೂರಕ್ಕೆ ನೂರು ಆಗುವಂಥ ವ್ಯವಸ್ಥೆ ಐತಿ, ನೂರಕ್ಕೆ ನೂರು ಆಗೇ ಆಕೈತಿ. ನಾವು ಇದು ಆಗೋ ಮಟ್ಟ ಮಾತ್ರ ನಾವು ಬಿಡಂಗಿಲ್ಲ, ನೂರಕ್ಕೆ ನೂರು ಮಾಡೇ ಮಾಡ್ತೀವಿ ಅನ್ನೋಂಥ ನಮ್ಮದು ಒಂದು ಹಠ ಐತಿ, ಅದು ಮಾಡಿ ತೀರ್ತೀವಿ ಅಂತೇಳಿ ಇಷ್ಟು ಹೇಳಿ ನಮ್ದು ಒಂದು
ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಿದ್ದರಾಮಯ್ಯ ಸಾಹೇಬ್ರವ್ರು ಕರೆಸ್ಬೇಕು ಅವ್ರು, ಅದಕ್ಕೆ ರೈಲ್ವೆ ಸಚಿವರು ಯಾರು ನೋಡೋದಕ್ಕೆ ಕರೆಸಿ ಅವ್ರ ಜೋಡಿ ಮಾತಾಡ್ಬೇಕು. ಆ ಬಳಿಕ ಈಗ ನಾವು ಹೋಗಿ ಮನವಿ ಕೊಟ್ಟದ್ದೈತಿ. ಇದ್ರ ಹಿಂದಿಗೆ ಸಮಾವೇಶ ಅಧಿವೇಶನ ನಡೆದೈತಿ. ಈಗ ಅಧಿವೇಶನ ಮುಖೇನ ಅದಕ್ಕೆ ಏನು ಮಾಡುವ ರಿಪೋರ್ಟ್ ವಾಪಸ್ಬೇಕು, ವಾಪಸ್ತೀವಿ ಅವ್ರಿಗೆ. ವಾಪಸ್ ಆದ ಬಳಿಕ ಮತ್ತೆ ಸಾಧ್ಯ ಆದಷ್ಟು ಏನೈತಿ ಬರುವ ವರ್ಷ ಅನ್ಕೊಂಡದ ಒಂದು ಏನೋ ಸರ್ವೆ ಮಾಡಿದ್ರೆ ಆ ಸರ್ವೆ ಮಾಡಿದ್ರೆ ನಮ್ಗೆ ಹೆಚ್ಚು ಮಾಹಿತಿ ಅವ್ರಿಗೆ ಸಿಗ್ತೈತಿ. ಇದು ಜನ್ರೇಟ್ ಹೆಂಗೆ ಆಕೈತೆ ಅಂದ್ರೆ ಗೂಡ್ಸಿನ ಪ್ರಕಾರ ತಗೋರಿ, ಜನರ ಪ್ರಕಾರ ತಗೋರಿ, ಏನು ಮಾಡಿದ್ರು ನಮ್ಗೆ ಏನೈತಿ ಅವ್ರ ವಿಚಾರ ಪ್ರಕಾರ ನೂರು ಕೋಟಿ ಹಾಕಿದ್ರೆ ಎಂಟು ಕೋಟಿ ಅರ್ನ್ ಬರ್ಬೇಕಂತ ಹೇಳ್ತದವ್ರ ಅವ್ರು ವಾಸ್ತವಿಕ ಪ್ರಕಾರ. ಈಗ ಲೆಕ್ಕ ಹಾಕಿ ತೆಗೆದ್ರೆ ಇಪ್ಪತ್ತೊಂಬತ್ತು ಕೋಟಿ ಬರುವಂಥ ವ್ಯವಸ್ಥೆ ಐತಿ ಇದು. ಅದಕ್ಕೆ ನಾವು ಪರಿಶೀಲನೆ ಮಾಡಿ ಇದು ಸ್ಕ್ಯಾನ್ ಮಾಡಿ ನೋಡಿದ್ರೆ ಅವ್ರಿಗೆ ಸಿಕ್ಬಿಡೋದು ಲೆಕ್ಕ ಅವ್ರಿಗೆ ಸಿಕ್ಬಿಡುತ್ತೆ, ನಮ್ಗೆ ಜಾಸ್ತಿ ಅವ್ರಿಗೆ ಹುಮ್ಮಸ್ ಬರ್ತೈತಿ. ಹಿಂಗಾಗಿ ಏನೈತಿ ಆ ಸಿ ಎಂ ಸಾಹೇಬ್ರಿಗೆ ಆಯ್ತು, ಸೆಂಟ್ರಲ್ ಗೌರ್ಮೆಂಟ್ಗೆ ಆಯ್ತು, ಎಲ್ಲ ಮನವಿ ಒಪ್ಸಕತ್ತಾರ. ಈ ಮುಖಂಡರೆಲ್ಲ ಸೇರಿ ಅದಕ್ಕೆ ಏನೈತಿ ಒಮ್ಮತ್ತಾಗಿ ಎಲ್ಲ ಕೆಲಸ ಮಾಡಕತ್ತಾರ. ನೂರಕ್ಕೆ ನೂರು ನಮ್ಮ ಊರಿಗೆ ರೈಲ್ವೆ ಹಾಕತ್ತಾರ ಅನ್ನೋದು ನಮಗೂ ಭರವಸೆ ಐತಿ, ನಾವು ಮಾಡೇ ಮಾಡ್ತೀವಿ.
Okay, thank you sir.
ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕಂತ ಹೇಳಿ ಏನು ಕಳೆದ ಇಪ್ಪತ್ತು ವರ್ಷಗಳಿಂದ ಸವದತ್ತಿ ಮತ್ತು ರಾಮದುರ್ಗದಲ್ಲಿ ಹೋರಾಟಗಳನ್ನು ನಡೆದವು. ಆ ಹೋರಾಟದ ಭಾಗವಾಗಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಸರ್ವೇನೂ ಆಗಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ರಿಯಾ ಯೋಜನೆಯೂ ಆಗಿ ಇಲ್ಲಿ ರೈಲ್ವೆ ಮಾರ್ಗ ಆಗಬೇಕಾಗಿತ್ತು. ಕಾರಣಾಂತರದಿಂದ ಆ ರೈಲ್ವೆ ಮಾರ್ಗ ಆಗಲಿಲ್ಲ. ಇದು ರಾಜಕೀಯ ವ್ಯಕ್ತಿಗಳ ಹಿತಾಸಕ್ತಿ ಇರಲಿಲ್ಲ ಅಂಥೇಳಿ ಅನಿಸ್ತೈತಿ. ಇಲ್ಲಿ ನವೆಂಬರ್ ಹನ್ನೆರಡರಂದು ನಾವು ದೊಡ್ಡ ಪ್ರಮಾಣದಲ್ಲಿ ಚಳವಳಿಯನ್ನು ಮಾಡಿ ಇದಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ತಾಲೂಕು ಅಲ್ಲಿನೂ ಚಳವಳಿ ಮಾಡುತ್ತಾ ಬಂದಾರೆ. ಈಗ ಮೊನ್ನೆ ಹದಿನಾರನೇ ತಾರೀಕಿಗೆ ಕುತುಬುದ್ದೀನ್ ಕಾಜಿ ಅಂತ ಹೇಳಿ ಏನು ರೈಲ್ವೆ ಹೋರಾಟದ ರೂವಾರಿಗಳದಾರ, ಅವರು ಏನೈತಿ ರೇಣುಕಾದೇವಿ ಗುಡಿಯಿಂದ ಸವದತ್ತಿವರೆಗೆ ಪಾದಯಾತ್ರೆಯ ಮೂಲಕ ಬಂದು ಗಾಂಧಿ ಚೌಕದಲ್ಲಿ ಅರೆಬೆತ್ತಲೆ ಮೆರವಣಿಗೆ ಮೂಲಕ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ಯಾರ. ಇಚ್ಛಾಶಕ್ತಿ ಇದ್ದಲ್ಲಿ ನಮ್ಮ ರಾಮದುರ್ಗ ಶಾಸಕರಾಗಲಿ ಅಥವಾ ಸವದತ್ತಿ ಶಾಸಕರಾಗಲಿ ಶೂನ್ಯ ವೇಳೆಯಲ್ಲಿ ಈ ಒಂದು ರೈಲ್ವೆ ಮಾರ್ಗದ ಬಗ್ಗೆ ಒಂದು ಶ ಒಂದು ಶ ಇದು ಧ್ವನಿಯನ್ನು ಎತ್ತಬೇಕು ಅಂತೇಳಿ ನಾವು ಒತ್ತಾಯ ಮಾಡಾಕತ್ತೀವಿ. ಬೇಕು ಭೂಮಿ ಕೊಟ್ಟರೆ ಇಲ್ಲಿ ಮಾರ್ಗ ಆಕತ್ತೆ ಅನ್ನುವಂಥದ್ದು ಇದು ಐತಿ. ಯಾಕಂದ್ರೆ ಈಗಾಗಲೇ ತಿರುಪತಿಯ ಮಾದರಿಯಲ್ಲಿ ನಾನು ಅಭಿವೃದ್ಧಿ ಪಡಿಸ್ತೀನಿ ಅಂತೇಳಿ ಮುಖ್ಯಮಂತ್ರಿ ಅವರು ಹೇಳ್ಯಾರ. ಅದು ತಿರುಪತಿ ಮಾದರಿಯಲ್ಲಿ ನೀವು ಏನು ಅಭಿವೃದ್ಧಿ ಮಾಡಕ್ಕೆ ಹೊಂಟಿರಿ, ಇದು ರೈಲ್ವೆ ಅಭಿವೃದ್ಧಿ ಅದರ ಜೊತೆ ಜೊತೆ ಆಗಲಿ, ಭಕ್ತರಿಗೆ ಎಲ್ಲರಿಗೂ ಸೌಲಭ್ಯ ಕಲ್ಪಿಸಲಿ ಅನ್ನುವಂಥ ಮಾತಿನಲ್ಲಿ ನೀವು ಇಮ್ಮಿಡಿಯೇಟ್ ಆಗಿ ಏನೈತಿ ರೈಲ್ವೆ ಮಾರ್ಗಕ್ಕೆ ಭೂಮಿ ಕೊಡ್ತೀವಿ ಅಂತೇಳಿ ಪ್ರಸ್ತಾವನೆ ಸಲ್ಲಿಸ್ಬೇಕಂತೇಳಿ ಇವತ್ತಿನ ದಿವಸ ನಾವು ಒತ್ತಾಯ ಮಾಡಾಕ್ತೀವಿ ಮತ್ತು ಸವದತ್ತಿ ಹೋರಾಟವನ್ನು ಬೆಂಬಲ ಮಾಡಾಕ್ತೀವಿ. ನಮಸ್ಕಾರ.